ಇಂದಿನ ದೇವರ ವಾಗ್ದಾನ ಜ್ಞಾನೋಕ್ತಿಗಳು 16:3. ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು. ನಾವು ನಮ್ಮ ಎಲ್ಲ ಕೆಲಸಗಳನ್ನು, ವಿಚಾರಗಳನ್ನು ದೇವರ ಕೈಗೆ ಒಪ್ಪಿಸಿದರೆ ಆತನು ನಮ್ಮ ಒಳಿತಿಗಾಗಿ ಯಾವುದು ಸರಿಯೋ ಆ ರೀತಿಯಾಗಿ ಎಲ್ಲ ಕೆಲಸಗಳನ್ನು ಮಾಡಲು ಜ್ಞಾನವನ್ನು ಕೊಡುತ್ತಾನೆ ಮತ್ತು ಮಾರ್ಗದರ್ಶನ ನೀಡಿ ಅದನ್ನು ಪೂರ್ಣಗೊಳಿಸಲು ಶಕ್ತಿಯನ್ನು ದಯಪಾಲಿಸುತ್ತಾನೆ. ಆದ ಕಾರಣ ದೇವರಿಗೆ ವಹಿಸಿದ ಎಲ್ಲ ಕಾರ್ಯಭಾರವು ನಮ್ಮ ಉದ್ದೇಶಗಳು ಸಫಲವಾಗುತ್ತವೆ. ಕಣ್ಣುಗಳನ್ನು ಮುಚ್ಚಿಕೊಂಡೇ ಪ್ರಾರ್ಥಿಸಿಕೊಳ್ಳೋಣ. ನಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತನೇ, ನಿಮಗೆ ಸ್ತೋತ್ರಗಳು. ಇಂದಿನಿಂದ ಈ ಸಮಯದಿಂದ ನಮ್ಮ ಎಲ್ಲ ಕೆಲಸಗಳನ್ನು ನಿನ್ನ ಕೈಗೆ ಒಪ್ಪಿಸುತ್ತಿದ್ದೇವೆ. ನಮ್ಮ ಉದ್ದೇಶಗಳನ್ನು ಅವು ನಮಗೆ ಹಿತವಾಗಿದ್ದರೆ ಸಫಲಗೊಳಿಸುವವನು ಎಂದು ನಂಬುತ್ತಿದ್ದೇವೆ. ಇದೇ ರೀತಿಯಾಗಿ ಸ್ಥಿರವಾಗಿ ಇರಲು ನಮಗೆ ಜ್ಞಾನ, ಬುದ್ಧಿ, ವಿವೇಕ ನೀಡಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ನಾಮದಲ್ಲಿ ಸಲ್ಲಿಸುತ್ತಿದ್ದೇನೆ. ಆಮೇನ್.